ತಮ್ಮೆಲ್ಲರಿಗೂ ಮುಂಜಾನೆಯ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಜ್ಞಾನ ಯೋಗಾಶ್ರಮ ಬಿಜಾಪುರ ಇವರ ಅಡಿದಾವರೆಯಲ್ಲಿ ವಂದಿಸುತ್ತಾ, ಇಡೀ ವಿಶ್ವಕ್ಕೆ ತನ್ನದೇ ಆಗಿರ್ತಕ್ಕಂಥ ನಾಗರಿಕತೆಯ ವಿಚಾರಗಳನ್ನು ಕೊಟ್ಟಿರ್ತಕ್ಕಂಥ ಗ್ರೀಸನ ತ್ರಿವಳಿಗಳಾಗಿರ್ತಕ್ಕಂಥ ಸಾಕ್ರೆಟಿಸ್, ಅರಿಸ್ಟೋಟಲ್, ಪ್ಲೇಟೋ ಇವರನ್ನು ಸ್ಮರಿಸುತ್ತಾ, 2024 ಮತ್ತು 25ನೇ ಸಾಲಿನ ರಾಜ್ಯಶಾಸ್ತ್ರ ವಿಷಯದ ಮೌಲ್ಯಮಾಪನ ಮುಕ್ತಾಯ ಸಮಾರಂಭ ಹಾಗೂ ನಿವೃತ್ತಿ ಆಗ್ತಿರ್ತಕ್ಕಂಥ ಉಪನ್ಯಾಸಕ ಮತ್ತು ಪ್ರಾಚಾರ್ಯರ ಒಂದು ಹೃದಯ ಸ್ಪರ್ಶಿ ಬೀಳ್ಕೊಡ್ತಿರ್ತಕ್ಕಂಥ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಾ, ಬೆಳಗಾವಿ, ಚಿಕ್ಕೋಡಿ, ಬಿಜಾಪುರ, ಬಾಗಲಕೋಟ, ಕಾರವಾರ, ಅದೇ ರೀತಿಯಾಗಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ಈ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಎಇಸ್ಗಳು ಮತ್ತು ಡಿಸಿಸ್ಗಳು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಾಗಿರ್ತಕ್ಕಂಥ ಈ ಸಂಸ್ಥೆಯ ಚೀಫ್ ಆಗಿರ್ತಕ್ಕಂಥ, ಆಮೇಲೆ ಈ ಸಬ್ಜೆಕ್ಟ್ದ ಚೀಫ್ ಆಗಿರ್ತಕ್ಕಂಥ, ಆಮೇಲೆ ಆಫೀಸ್ ಡಿಸಿಗಳಾಗಿರ್ತಕ್ಕಂಥ ಎಲ್ಲರಿಗೂ ಈ ವೇದಿಕೆಯ ಪರವಾಗಿ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ವಿಷಯ ಬಹಳಷ್ಟು ದೊಡ್ಡದಿದೆ. ಇಡೀ ವಿಶ್ವಕ್ಕ ಮಾದರಿಯಾಗಿರ್ತಕ್ಕಂಥ ವಿಷಯ ರಾಜ್ಯಶಾಸ್ತ್ರ ಇದೆ. ಇಡೀ ವಿಶ್ವದ ಪ್ರತಿಯೊಂದು ರಾಷ್ಟ್ರಕ್ಕ ಇವತ್ತು ರಾಜ್ಯಶಾಸ್ತ್ರ ಇದ್ದಂಥದ್ದು ಬೇಕಾಗಿದೆ. ಇಂಥ ಒಂದು ವಿಷಯವನ್ನು ಬೋಧನೆ ಮಾಡ್ತಿರ್ತಕ್ಕಂಥ ನಮ್ಮೆಲ್ಲರಿಗೂ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ಈ ನಮ್ಮ ಭಾರತ ರಾಷ್ಟ್ರ ಒದಗಿಸಿಕೊಟ್ಟಿದೆ. ಅದಕ್ಕಾಗಿ ಅಂಥ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಸಭೆಗೆ ತಾವೆಲ್ಲರೂ ಅಣಿಯಾಗಿದ್ದೀರಿ, ಋಣಿಯಾಗಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮನ್ನು ಸ್ವಾಗತಿಸುತ್ತಾ, ಪ್ರಥಮ ಬಾರಿಗೆ ಪ್ರಾರ್ಥನಾ ಗೀತೆ ಶ್ರೀಮತಿ ಸುಜಾತ ವೆಂಕಟಿ ಮೇಡಮ್ ಅವರು ಇದನ್ನು ನೆರವೇರಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೀನಿ.
ಬಾಸು ಮಧುರ ನಯನ ಪ್ರಸಾದವ ಕರುಣಿಸು ಗಜವದನ. ಬಾಸು ಮಧುರ ನಯನ ಪ್ರಸಾದವ ಕರುಣಿಸು ಗಜವದನ. ಚರಣದಾಸಿ ಕರಗಳ ಜೋಡಿಸಿ, ಚರಣದಾಸಿ ಕರಗಳ ಜೋಡಿಸಿ, ಬೇಡುವೆ ನಾನಮಿಸಿ, ಆ ಬೇಡುವೆ ನಾನಮಿಸಿ, ಬಾಸು ಮಧುರ ನಯನ, ಪ್ರಸಾದವ ಕರುಣಿಸು ಗಜವದನ. ಮೂಷಿಕ ವಾಹನ ಮೋದಕ ಪ್ರಿಯ, ಆಶಾವಾರಿಧಿ ಮಹನೀಯ. ಮೂಷಿಕ ವಾಹನ ಮೋದಕ ಪ್ರಿಯ, ಆಶಾವಾರಿಧಿ ಮಹನೀಯ. ಶೇಷಶಯನ ಪ್ರಿಯ, ಆ ಶೇಷಶಯನ ಪ್ರಿಯ, ಬಾಸು ಮಧುರ ನಯನ, ಪ್ರಸಾದವ ಕರುಣಿಸು ಗಜವದನ. ರಕ್ತವರ್ಣ ಚಂದನ ಲೇಪಿತನೆ, ಭಕ್ತರ ಪೊರೆಯೋ ಲಂಬೋದರನೆ. ರಕ್ತವರ್ಣ ಚಂದನ ಲೇಪಿತನೆ, ಭಕ್ತರ ಪೊರೆಯೋ ಲಂಬೋದರನೆ. ಭಕ್ತರೊಡೆಯ ನೀನೇ, ಆ ಭಕ್ತರೊಡೆಯ ನೀನೇ, ಬಾಸು ಮಧುರ ನಯನ, ಪ್ರಸಾದವ ಕರುಣಿಸು ಗಜವದನ. ಬಾಸು ಮಧುರ ನಯನ, ಪ್ರಸಾದವ ಕರುಣಿಸು ಗಜವದನ. ಚರಣದಾಸಿ ಕರಗಳ ಜೋಡಿಸಿ, ಚರಣದಾಸಿ ಕರಗಳ ಜೋಡಿಸಿ, ಬೇಡುವೆ ನಾನಮಿಸಿ, ಆ ಬೇಡುವೆ ನಾನಮಿಸಿ, ಬಾಸು ಮಧುರ ನಯನ, ಪ್ರಸಾದವ ಕರುಣಿಸು ಗಜವದನ. ಪ್ರಸಾದವ ಕರುಣಿಸು ಗಜವದನ. ಪ್ರಸಾದವ ಕರುಣಿಸು ಗಜವದನ.
ತುಂಬಾ ಅದ್ಭುತವಾಗಿರ್ತಕ್ಕಂಥ ಭಗವಂತನ ಗೀತೆಯನ್ನ, ಸೃಷ್ಟಿಕರ್ತನನ್ನ ಸ್ಮರಿಸಿರ್ತಕ್ಕಂಥ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಸ್ವಾಗತ, ಎಲ್ಲರನ್ನ ಸ್ವಾಗತ ಮಾಡ್ಕೊಳ್ಳಿಕ್ಕೆ ಅಣಿ ಆಗ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ GH Badiger sir ಅವರು.
2025ನೇ ಸಾಲಿನ ದ್ವಿತೀಯ PUC ರಾಜ್ಯಶಾಸ್ತ್ರ ವಿಷಯದ ಮೌಲ್ಯಮಾಪನ ಕೇಂದ್ರ ಬೆಳಗಾವ. ಇಂಥ ಒಂದು ಕಾರ್ಯಕ್ರಮ ನಿವೃತ್ತರಿಗೆ ಹಾಗೂ ಮೌಲ್ಯಮಾಪನ ಶಿಬಿರದ ನಿವೃತ್ತರಿಗೆ ಸನ್ಮಾನ ಹಾಗೂ ಮೌಲ್ಯಮಾಪನ ಶಿಬಿರದ ಮುಕ್ತಾಯ ಸಮಾರಂಭ ಸದ್ಯ ಜರುಗಲಿದ್ದು, ಅಂತಹ ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂಥ ಅತಿಥಿ ಮಹೋದರನ್ನ ಸ್ವಾಗತಿಸುವ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂಥ ಶಿಬಿರಾಧಿಕಾರಿಗಳು, ಈ ಸಂಸ್ಥೆಯ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಮತಿ ಕೆಲೂರು ಮೇಡಮ್ ಅವರನ್ನ ಶಿಬಿರದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ಇವತ್ತಿನ ಶಿಬಿರದಲ್ಲಿ ವೇದಿಕೆ ಮೇಲೆ ನಮ್ಮ ಜೊತೆ ಸುಮಾರು 7ರಿಂದ 9 ದಿನಗಳವರೆಗೆ ಮಾರ್ಗದರ್ಶಕರಾಗಿ, ಮೇಲ್ವಿಚಾರಕರಾಗಿ, ಅಬ್ಸರ್ವರ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಆತ್ಮೀಯರು, ಹಿರಿಯರು ಆಗಿರ್ತಕ್ಕಂಥ ಶ್ರೀ NB Sirishal sir ಅವರನ್ನು ಕೂಡ ಎಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಜೊತೆಗೆ ಆತ್ಮೀಯರು, ಹಿರಿಯರು ಆಗಿರ್ತಕ್ಕಂಥವರು, ಇವತ್ತಿನ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥವರು, ಈ ರಾಜ್ಯಶಾಸ್ತ್ರ ಮೌಲ್ಯದ ಶಿಬಿರದ ಕ್ಯಾಂಪ್ ಆಫೀಸರ್ ಆಗಿರ್ತಕ್ಕಂಥ, ಕ್ಯಾಂಪ್ ಚೀಫ್ ಆಗಿರ್ತಕ್ಕಂಥ ಶ್ರೀ BK Ullagaddi sir ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಇವರ ಜೊತೆಯಲ್ಲಿ ಬೆಂಗಾವಲಾಗಿ ನಿಂತು ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಆಫೀಸ್ ಸಿಬ್ಬಂದಿಯವರಾಗಿರ್ತಕ್ಕಂಥ ಶ್ರೀ MB Rajput sir ಅವರು, IT Hanamani sir ಅವರು, ರವೀಂದ್ರ ಜಾಧವ್ ಸರ್ ಅವರು, ಶ್ರೀಶೈಲಪ್ಪ ಸರ್ ಅವರು, ಶ್ರೀಪಾದ್ ಹೆಗಡೆ ಸರ್ ಅವರು, ವಿನಾಯಕ್ ನಾಯಕ್ ಸರ್ ಅವರು, ಇವರೆಲ್ಲರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಜೊತೆಗೆ ಇವತ್ತು ಈ ಶಿಬಿರದ ಮುಕ್ತಾಯ ಸಮಾರಂಭದ ಜೊತೆಗೆ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥವರು ಸುಮಾರು 30-40 ವರ್ಷಗಳವರೆಗೆ ಒಂದು ಅತ್ಯುತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿ ಸದ್ಯದಲ್ಲೇನ ವೃತ್ತಿಯಿಂದ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಎಲ್ಲ ಹಿರಿಯರನ್ನ ಸ್ವಾಗತ ಮಾಡಿಕೊಳ್ಳೋಣ. ಮೊದಲನೇದಾಗಿ DY ಕಟ್ಟಿ ಅವರು ಅನುಪಸ್ಥಿತಿ, ಬಹುಶಃ ಸದ್ಯದಲ್ಲೇ ಬರಬಹುದು, ಅವರನ್ನು ಕೂಡ ಸ್ವಾಗತ ಮಾಡಿಕೊಳ್ತಾನೆ. ಜೊತೆಗೆ BS Lokur sir ಅವರು, ಚಿಕ್ಕೋಡಿ ಅವರು, ಇವರು ಕೂಡ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. GS Malavi ಅವರು ಕೂಡ ಚಿಕ್ಕೋಡಿ ಅವರು, ಅವರನ್ನು ಕೂಡ ಸ್ವಾಗತ ಮಾಡಿಕೊಳ್ಳುತ್ತೇನೆ. SP Baragale sir ಅವರು, ಇವರು ಕೂಡ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಬಾಗಲಕೋಟೆ ಜಿಲ್ಲೆಯಿಂದ ಶ್ರೀಶೈಲಪ್ಪ ಜಿ ಅವರು ಕೂಡ, ಇವರು ನಿವೃತ್ತಿ ಹೊಂದಲಿದ್ದಾರೆ, ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. BS Siddareddy sir ಅವರು ಕೂಡ, ಇವರನ್ನು ಕೂಡ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. BI Badiger sir ಅವರು ಕೂಡ, ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. HC Sullad sir ಅವರು ಕೂಡ.
ಕೂಡ ನಿವೃತ್ತಿ ಹೊಂದಲಿದ್ದು, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಇನ್ನೋರ್ವ ಸಹೋದರಿಯಾಗಿರ್ತಕ್ಕಂಥ ಶ್ರೀಮತಿ GS Bamsagar madam ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಜೊತೆಗೆ ವಿಜಯಪುರ ಇನ್ನೋರ್ವ ಬಾಗಲಕೋಟೆಯಿಂದ MR Kalagi sir ಅವರನ್ನು ಕೂಡ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ವಿಜಯಪುರದಿಂದ HC Gotihal sir ಅವರು, BI Maniyar sir ಅವರು, ಇವರನ್ನು ಕೂಡ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಕಾರವಾರ ಜಿಲ್ಲೆಯಿಂದ ಶ್ರೀಪಾದ್ ಹೆಗಡೆ ಸರ್ ಅವರು, ವಿನಾಯಕ ನಾಯಕರ್ ಸರ್ ಅವರು, ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಜೊತೆಗೆ ಇವತ್ತಿನ ಮೌಲ್ಯಮಾಪನ ಕೇಂದ್ರದಲ್ಲಿ ಮೌಲ್ಯಮಾಪನ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ರಾಜ್ಯಶಾಸ್ತ್ರ ಪ್ರಾಚಾರ್ಯರನ್ನ, ಎಲ್ಲ ರಾಜ್ಯಶಾಸ್ತ್ರ ಉಪನ್ಯಾಸಕರನ್ನ ತಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಸ್ವಾಗತ, ಸುಸ್ವಾಗತ, ನಮಸ್ಕಾರ, ಧನ್ಯವಾದ.
ಸರ್ವರನ್ನು ಸ್ವಾಗತಿಸಿರ್ತಕ್ಕಂಥ ಬಡಿಗೇರ್ ಸರ್ ಅವರಿಗೂ ಕೂಡ ಸ್ವಾಗತ. ಈಗ ಹೂಗುಚ್ಛ ಕೊಡುವುದರ ಮೂಲಕ ಅತಿಥಿಗಳನ್ನ ಸ್ವಾಗತಿಸಿಕೊಳ್ತಿರ್ತಕ್ಕಂಥ ಕಾರ್ಯಕ್ರಮ. ಅಚ್ಚುಕಟ್ಟಾಗಿ ಈ ಕ್ಯಾಂಪನ್ನ, ಈ ಶಿಬಿರವನ್ನ ಸುವ್ಯವಸ್ಥಿತವಾಗಿ ಬೇಡಿರ್ತಕ್ಕಂಥ ಎಲ್ಲ ಅನುಕೂಲತೆಗಳನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಕೆರೂರ್ ಮೇಡಮ್ ಅವರು, ಈ ಕಾಲೇಜಿನ ಪ್ರಾಚಾರ್ಯರನ್ನು ಕೂಡ, ದಕ್ಷ ಆಡಳಿತಗಾರನು ಕೂಡ, ಗೊಗ್ಟೆ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಅದನ್ನು ಉತ್ತುಂಗಕ್ಕೆ ಓದಿರ್ತಕ್ಕಂಥ ಕೀರ್ತಿ ಅವ್ರದ್ದಿದೆ. ಅವರನ್ನ ಶ್ರೀಮತಿ ನಿರ್ಮಲಾ ನಾಯಕ್, ಸರಸ್ವತಿ PU ಕಾಲೇಜಿನ ಮೇಡಮ್ ಇದ್ದಂಥವರು ಹೂಗುಚ್ಛನ್ನು ಕೊಟ್ಟು ಸ್ವಾಗತಿಸಿಕೊಳ್ಬೇಕು ಅಂತ ಹೇಳಿ ತಿಳ್ಕೊಂಡು ಅವರನ್ನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಅಬ್ಸರ್ವರ್ ಬಹಳ ಶಿಸ್ತಿನ ಸಿಪಾಯಿಗಳು. ಅಬ್ಸರ್ವರು ವಾಣಿಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಿದ್ರು ಕೂಡ ಈ ರಾಜ್ಯಶಾಸ್ತ್ರದ ಜೊತೆಗೆ ಅವರು ಬರ್ತಿರ್ತಕ್ಕಂಥದ್ದನ್ನು ನೋಡಿದ್ರೆ ಬಹುತೇಕ ಹೊರಗೆ ಇದ್ದಿರ್ತಕ್ಕಂಥವ್ರು ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನ ಕೊಡ್ತಿರ್ತಕ್ಕಂಥ ವ್ಯಕ್ತಿ. ಅಂಥವರು ಸರಸ್ವತಿ ಕಾಲೇಜಿನ ಪ್ರಾಚಾರ್ಯರು, ಆಮೇಲೆ ಮಹಾಮಂಡಳದ ಅಧ್ಯಕ್ಷರಾಗಿಯೂ ಕೂಡ ಮೊನ್ನಿನ ದಿನ ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ. ಅಂಥವರು ನಮ್ಮೆಲ್ಲರ ಮಧ್ಯದಲ್ಲಿ ಸುಮಾರು 7ರಿಂದ 10 ದಿನಗಳವರೆಗೆ ನಿರಂತರವಾಗಿ ನಾವು ಬರೋಕ್ಕಿಂತ ಮುಂಚೆ ಬಂದು ಈ ಕಾರ್ಯವನ್ನು ಸುವ್ಯವಸ್ಥಿತವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ NB Shirshal ಸಾಹೇಬರಿಗೆ ಇಲ್ಲಿ ಹರ್ನಟ್ಟಿ ಸರ್ ಇದ್ದಂಥವರು ಹೂಗುಚ್ಛವನ್ನು ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ.
ಇನ್ನ ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಜವಾಬ್ದಾರಿ. ಚೀಫ್ ಏನು ಅಂತಂದ್ರ ಮನೆಯ ಒಬ್ಬ ಶಿಸ್ತಿನ ಸಿಪಾಯಿ ಅಂತ ಒಬ್ಬ ಚೀಫ್ ಆಫೀಸರು. ಸೊ ಬಂದಿರತಕ್ಕಂಥ ಅಧಿಕಾರಿಗಳು ನನಗೆ ಹೇಗಾದ್ರೂ ಮಾಡಿ ಚೀಫ್ ಹುದ್ದೆಯಿಂದ ನನ್ನನ್ನು ರಿಲೀವ್ ಮಾಡಿದ್ರೆ ನಿಮ್ಗೆ ಪುಣ್ಯ ಬರುತ್ತ ಅಂತ ಹೇಳಿ ತಿಳ್ಕೊಂಡು ಹೇಳಿದ್ರು. ಅಂತ ಸಂದರ್ಭದಲ್ಲಿ ನಮ್ಮ ಹಿರಿಯರು, ರಾಜ್ಯಶಾಸ್ತ್ರ ವೇದಿಕೆಯ ಅಧ್ಯಕ್ಷರು ಆಗಿರ್ತಕ್ಕಂಥವ್ರು, ಸೊ ಆ ಜವಾಬ್ದಾರಿಯನ್ನ ಹೊತ್ತುಕೊಂಡು ಇಲ್ಲಿವರೆಗೆ ವ್ಯವಸ್ಥಿತವಾಗಿ ನಿರ್ವಹಿಸಿರ್ತಕ್ಕಂಥ BK Ullagaddi sir ಅವರನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ರಾಠೋಡ್ ಸರ್ ಅವರು ಅವರಿಗೆ ಹೂಗುಚ್ಛವನ್ನು ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಈ OMR ಶೀಟ್ಗಳ ಬಗ್ಗೆ ಮಾರ್ಕ್ಸ್ ಎಂಟ್ರಿಗಳು ಹೋದ ವರ್ಷ ರಾತ್ರಿ 11:30 ತನಕ ನಾವು DD ಅವರು ಹಿಂದಿ ಒಂದು ಕಾರ್ಯಕ್ರಮದಲ್ಲಿ OMR ಅನ್ನ ಸುದ್ದಿ ಮಾಡುವಂತ ಕೆಲಸ ಮಾಡಿದ್ವಿ. ಹೋಟೆಲ್ದಿಂದ AEಗಳಿಗೆ DCಗಳಿಗೆ ಊಟ ತಂದು ಕೊಟ್ಟು ನಾವು DDಗಳು ನಿಂತ್ಕೊಂಡು ರಾತ್ರಿ 12 ಗಂಟೆಗೆ OMR ಕೆಲಸ ಮುಗಿಸ್ಕೊಟ್ಟು ಬೋರ್ಡ್ಗೆ ರಿಪೋರ್ಟ್ ಮಾಡುವಂತ ಅವಶ್ಯಕತೆ ಹೋದ ವರ್ಷ ಬಿದ್ದಿತ್ತು. ಸೊ ಈ ವರ್ಷ ನಮ್ಗೆ ಅಂತ ತೊಂದರೆಯನ್ನ ಮಾಡಲಿಲ್ಲ. ಅತ್ಯುತ್ತಮ ಉಪನ್ಯಾಸಕರು ಕೂಡ ಹೌದು. ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಅತ್ಯಂತ ಸುವ್ಯವಸ್ಥಿತವಾಗಿ ನಿರ್ವಹಿಸಿರ್ತಕ್ಕಂಥ ಸಂಜುನ ಅಂತ ಕರಿತೀನಿ ನಾನು ಅವರನ್ನ, ಸಂಜು ರಜಪೂತ್ ಸರ್ ಇದ್ದಂಥವ್ರು ಈ OMR ಶೀಟ್ಗಳ ಬಗ್ಗೆ ಯಾರಿಗೂ ಸಿಡುಕ ಪಿಡುಕ ಮಾಡ್ಲಾರ್ದು, ಯಾಕಂದ್ರೆ ನಾವು ಬಹಳ ಟೆನ್ಷನ್ದಾಗ ಓಡ್ತಿದ್ದೀವಿ ಅವ್ರ ಹತ್ರ. ಸೊ ಮಾಡಲಿಲ್ಲ. ಅದಕ್ಕಾಗಿ ಅಂಥವ್ರನ್ನ ನಮ್ಮ ಬಿರಾದರ ಸರ್ ಇದ್ದಂಥವ್ರು ಹೂಗುಚ್ಛವನ್ನ ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ತೀನಿ. ಬೇಗ ಬನ್ನಿ ಸರ್ ಪ್ಲೀಸ್. ಇನ್ನ ಉತ್ತರ ಪತ್ರಿಕೆಗಳ ರಿವ್ಯೂವರ್ ಆಗಿ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ಕೆಲಸವನ್ನ ಮಾಡಿದ್ರು. 75, 77 ಬಂದಿದ್ದು. ಆಮೇಲೆ ಬಹಳ ಪೇಪರ್ ಬರೋಣ ಅವರೊಂದು ತೀರ್ಮಾನಕ್ಕೆ ಬಂದ್ರು. 79, 80 ಇದ್ರೂ ನನ್ನ ಕಡೆ ಬರೀ ಪಾಪ ಕೆಳಗ ಮ್ಯಾಲ ನೀವು ಓಡಾಡೋದು ನಿಮ್ ಸುಸ್ತಿ ಏನು ನಮಗೂ ಗೊತ್ತಾಗಲತ್ತದ, ಯಾಕಂತಂದ್ರೆ ನಮ್ಮ ಎರಡು ಕಾಲುಗಳು ಹಿಂಗ ಅದಾವ ಅಂತ ಹೇಳಿ ತಿಳ್ಕೊಂಡು ಹೇಳಿ ರಿವ್ಯೂ ಕೆಲಸವನ್ನ ಅತ್ಯಂತ ಉತ್ಸುಕತೆಯಿಂದ ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ IT Honmani sir ಅವರಿಗೆ ಸನ್ಮಾನ್ಯ ಶ್ರೀ DN Nimbalkar sir ಇದ್ದಂಥವರು ಹೂಗುಚ್ಛವನ್ನ ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಇನ್ನು ನೋಡಕ್ ಬಹಳಷ್ಟು ಜೂನಿಯರ್ ಅದಾರ, ಆದ್ರೆ ಬಹಳ ಸೀನಿಯರ್ ಅನ್ನೋದು ನನ್ಗೆ ಅವರು ಆಫೀಸ್ DC ಆದ್ಮೇಲೆ ಗೊತ್ತು. ಹೋದ ವರ್ಷ ನನ್ನ ಹತ್ರ AE ಅಂತ ಹೇಳಿ ತಿಳ್ಕೊಂಡು ಕೆಲಸ ಮಾಡಿದ್ರು. ಆದ್ರೆ ಯಾಕೆ ಸರ್ ನೀವು DC ಆಗಕ್ಕೆ ಯಾಕೆ ವಲ್ಲ ಅಂತೀರಿ ಅಂತ ಹೇಳಿ ತಿಳ್ಕೊಂಡು ಹೇಳಿದಾಗ ಮುಂದಿನ ವರ್ಷ ನೋಡೋಣ ಸರ್ ಅಂದ್ರು. ಆಫೀಸ್ DCನ ಬಂತು ಅವರಿಗೆ. ಸೊ ಅಂಥವ್ರು ನಮ್ಮ ರವೀಂದ್ರ ಜಾಧವ್ ಅವರು. ಸೊ ಬಹಳ ಈ ಆನ್ಸರ್ ಬುಕ್ಲೆಟ್ಸ್ಗಳನ್ನ ಕೊಡೋದಾಗ್ಲಿ ತಕ್ಕೊಳ್ಳೋದಾಗ್ಲಿ ಡಿಸಿಪ್ಲಿನ್ನಿಂದ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಕೆಲಸವನ್ನ ನಿರ್ವಹಿಸಿರ್ತಕ್ಕಂಥ ನಮ್ಮ ರವೀಂದ್ರ ಜಾಧವ್ ಸರ್ ಅವರಿಗೆ ಶ್ರೀಶೈಲ್ ಮಡಿವಾಳರವರು ಇದ್ದಂಥವ್ರು ಹೂಗುಚ್ಛವನ್ನ ಕೊಡಬೇಕು ಅಂತ ಹೇಳಿ ತಿಳ್ಕೊಂಡು ಅವ್ರು ಕೇಳ್ಕೊಳ್ತಾ ಇದ್ದೇನೆ. ಬೇಗ ಬನ್ನಿ ಸರ್ ಪ್ಲೀಸ್. ಇನ್ನೂರು ಬಾಗಲಕೋಟದ DD ಅವರ ಜೊತೆಗೆ ಖಾಯಂ ಕಚೇರಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಶ್ರೀಶೈಲಪ್ಪ. ಸೊ ಬಾಗಲಕೋಟದ DD ಅವರ ಜೊತೆಗೆ ಶ್ರೀಶೈಲಪ್ಪ ಬಹಳಷ್ಟು ನಿಕಟವಾಗಿರ್ತಕ್ಕಂಥ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಅಂಥವರು ಕೂಡ ಆಫೀಸ್ DC ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಬೆಳಗಾವಿ ಜಿಲ್ಲೆಯ ಶ್ರೀ ಪೋಳ್ ಸರ್, ಲೋಹಿತ್ ಪೋಳ್ ಇದ್ದಂಥವರು ಹೂಗುಚ್ಛವನ್ನು ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಬೇಗ ಬನ್ನಿ ಸರ್, ಬೇಗ ಬನ್ನಿ ಪ್ಲೀಸ್. ಇನ್ನು ಶಿಕ್ಷಣಕ್ಕೆ ಕಾರವಾರ ಜಿಲ್ಲೆ ಬಹಳ ಹೆಸರುವಾಸಿಯಾಗಿದೆ. ಅಂತ ಕಾರವಾರ ಜಿಲ್ಲೆಯ ಇಬ್ಬರು ಮಹಾನ್ ನಾಯಕರಿದ್ದಂಥವ್ರು ತುಂಬಾ ಅಚ್ಚುಕಟ್ಟಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ. ಯಾಕಂತಂದ್ರ LM Kande ಸಾಹೇಬರು DD ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವರ ಅಂಡರ್ದಲ್ಲಿ ಕೆಲಸ ಮಾಡಿದ್ದೇನೆ. ಅದೇ ರೀತಿಯಾಗಿ ಪೂಜಾರಿ ಸರ್ ಅವರು ಅಬ್ಸರ್ವರ್ ಆಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿನೂ ಕೂಡ ಕೆಲಸ ಮಾಡಿದ್ದೇನೆ. ನಿಯತ್ತಿಗೆ ಮತ್ತು ಶಿಸ್ತಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಕಾರವಾರದ ಸನ್ಮಾನ್ಯ ಶ್ರೀ ಶ್ರೀಪಾದ್ ಹೆಗಡೆ ಸರ್ ಅವರಿಗೆ ಶ್ರೀ ಪವಾರ್ ಸರ್ ಇದ್ದಂಥವರು ಹೂಗುಚ್ಛವನ್ನ ಕೊಟ್ಟು ಗೌರವಿಸಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಅದೇ ರೀತಿಯಾಗಿ ಇನ್ನೋರ್ವ ನಾಯಕರು ವಿನಾಯಕ್ ನಾಯಕ್ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನ ರೆಸ್ಪೆಕ್ಟಿವ್ ಆಗಿ ಮಾಡಿರ್ತಕ್ಕಂಥವ್ರು. ಇವರನ್ನ ಕಾರವಾರದ ಜೋಯ್ಡಾದಿಂದ ಶ್ರೀ ಶಿವಾಜಿ ಜೋಮಣ್ಣವರ್ ಬೇಗ ಬರ್ಬೇಕು ಸರ್. ಶಿವಾಜಿ ಜೋಮಣ್ಣವರು ಇದ್ದಂಥವ್ರು ಬೇಗನೆ ಬಂದು ಅವರಿಗೆ ಪುಷ್ಪವನ್ನ, ಪ್ರೀತಿಯ ಪುಷ್ಪವನ್ನ ಕೊಡಬೇಕು ಅಂತ ಹೇಳಿ ತಿಳ್ಕೊಂಡು ಅವರಲ್ಲಿ ಕೋರ್ಕೊಳ್ತಾ ಇದ್ದೇನೆ ನಾವು. ಇದು ಪ್ರೀತಿಯ ಸಂಕೇತ. ತಾವೆಲ್ಲರೂ ಕೊಟ್ಟಿರ್ತಕ್ಕಂಥ ಪ್ರೀತಿಯ ಹೂವಿನಿಂದ, ಮುಗ್ಧತೆಯಿಂದ ಅವರನ್ನ ಮುಂಜಾನೆ ಸಮಯದಲ್ಲಿ ತಾವೆಲ್ಲರೂ ಅವರನ್ನ welcome ಮಾಡ್ಕೊಂಡಿದ್ರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸುತ್ತಾ, ಈಗ ನಿವೃತ್ತ ಪ್ರಾಚಾರ್ಯ ಮತ್ತು ಉಪನ್ಯಾಸಕರಿಗೂ ಕೂಡ ಹೂಗುಚ್ಛವನ್ನು ಕೊಡುವಂಥದ್ದಿದೆ. DY Katti sir ಇದ್ದಂಥವರು ಅನುಪಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿಯಾಗಿ PS Lokur sir ಇದ್ದಂಥವರು ಅನುಪಸ್ಥಿತಿಯಲ್ಲಿದ್ದಾರೆ. GS Malali sir ಇದ್ರೆ ಅವರು ಕೂಡ ಅನುಪಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿಯಾಗಿ SB Bargale sir, SB Bargale sir ಅವರಿಗೆ ರಂಗಟ್ಟೆ ಸರ್ ಇದ್ದಂಥವ್ರು ಹೂಗುಚ್ಛವನ್ನ ಕೊಡಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ರಂಗಟ್ಟೆ ಅವರು ಇಲ್ಲ ಅಂದ್ರೆ ನಮ್ಮ ಹನ್ನಟ್ಟಿ ಸರ್ ಇದ್ದಂಥವ್ರು ಅವರಿಗೆ ಹೂಗುಚ್ಛವನ್ನ ಕೊಡಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಬಿಜಾಪುರ ಜಿಲ್ಲೆಯಿಂದ HS Gotyal sir ಅವರಿಗೆ ಸಂತೋಷ್ ರಾಠೋಡ್ ಇದ್ದಂಥವ್ರು ಹೂಗುಚ್ಛವನ್ನ ಕೊಡಬೇಕು. ಸಂತೋಷ್ ರಾಠೋಡ್ ಅವರು ಇಲ್ಲ ಅಂದ್ರೆ ಬನ್ನಿ ಸರ್ ಪ್ಲೀಸ್.
ಅದೇ ರೀತಿಯಾಗಿ BI Maniyar sir ಅವರಿಗೆ ತೋಳ್ನವ್ರ ಸರ್ ಇದ್ದಂಥವ್ರು ಹೂಗುಚ್ಛವನ್ನ ಕೊಡಬೇಕು ಅಂತ ಹೇಳಿ ತಿಳ್ಕೊಂಡು ಕೇಳ್ತಾ ಇದ್ದೀನಿ. ಬಂದಿಲ್ಲ. Okay, thank you sir. ಅದೇ ರೀತಿಯಾಗಿ ಕಾರವಾರದಿಂದ ಆಯಿತು. ಇನ್ನ ಯಾರು? ಈಗ ಮುಂದುವರೆದಿರ್ತಕ್ಕಂಥ ಕಾರ್ಯಕ್ರಮ ನಿವೃತ್ತ ಉಪನ್ಯಾಸಕ ಮತ್ತು ಪ್ರಾಚಾರ್ಯರ ಪರಿಚಯವನ್ನ ಸನ್ಮಾನ್ಯ ಶ್ರೀ ಒಂದು ಒಟ್ಟು ಮಾಡಿ ಆದ್ಮೇಲೆ. ಓಕೆ, ಈಗ ನಿವೃತ್ತ ಆಗಿರ್ತಕ್ಕಂಥ ಸನ್ಮಾನಿತರು ವೇದಿಕೆಗೆ ಬರಬೇಕು.
ಈಗ ನಮ್ಮ ಈ ಕಾರ್ಯಕ್ರಮದ ನಿರೂಪಕರಾಗಿರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯ NSS coordinator ಹಾಗೂ ELCA coordinator ಆಗಿರ್ತಕ್ಕಂಥ ಶ್ರೀಯುತ MA Mulla ಅವರವರಿಗೂ ಸ್ವಾಗತ ಕೋರಿ MA Mulla ಅವರಿಗೆ ನಿಂಬಾಳ್ಕರ್ ಸರ್ ಬಂದು ಪುಷ್ಪಾರ್ಪಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೆ.
ಎಲ್ಲರ ಒಳಗನೆ ಇದ್ದೆ ನಾನು ಕೂಡ, ನನಗೇನು ವಿಶೇಷ ಬೇಕಾಗಿರಲಿಲ್ಲ, ಆದ್ರೆ ತಮ್ಮ ಪ್ರೀತಿಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ sir. Thank you, thank you so much. ಈಗ ನಿವೃತ್ತರಿಗೆ ಸನ್ಮಾನ ಕಾರ್ಯಕ್ರಮ. ಎಲ್ಲರೂ ಏಕಕಾಲದಲ್ಲಿನೇ ಅದೇ ಜಿಲ್ಲಾ ವೈಸ್. ಓಕೆ, ಬೆಳಗಾವಿಯಿಂದ DY Katti sir, ಚಿಕ್ಕೋಡಿಯಿಂದ BS Lokur sir, SB Malali sir, chair ಹಾಕ್ಬೇಕಲ್ರಿ, SB Bargale sir, ಕೆಳಗ ಬಾಗಲಕೋಟೆಯಿಂದ Srishailappaji, BS Sidraddi, BS Sidraddi Badiger sir, ಬಾಗಲಕೋಟೆಯಿಂದ Badiger sir, AI Badiger. ಇಲ್ಲ, ಹೌದಾ? ಹಾಕಿದ್ದೇವೆ ಸರ್. Shri MR Kalagi sir, ಇಲ್ಲ. ಸುಳ್ಯದ ಸರ್, ಆಯ್ತಾ, ಸುಳ್ಯದ ಸರ್. ಬಿಜಾಪುರದಿಂದ HS Gotyal sir, BI Maniyar sir, ಕಾರವಾರದಿಂದ ಶ್ರೀಪಾದ್ ಹೆಗಡೆ ಸರ್, ಆಮೇಲೆ ಬಿಜಾಪುರದಿಂದ ಬೊಮ್ಮಸಾಗರ್ ಮೇಡಮ್ ಅವರು, ಬಾಗಲಕೋಟೆ ಜಿಲ್ಲೆ ಬೊಮ್ಮಸಾಗರ್ ಮೇಡಮ್ ಅವರು, ಬೊಮ್ಮಸಾಗರ್ ಮೇಡಮ್ ಅವರು ಬರಬೇಕು ಪ್ಲೀಸ್.
ಬನ್ನಿ ಮೇಡಮ್, ಬನ್ನಿ. ಆಯಾ ಜಿಲ್ಲಾ ಪ್ರತಿನಿಧಿಗಳಿದ್ದಂಥವ್ರು, ಜಿಲ್ಲಾ ನೋಡಲ್ಗಳು ಪ್ರತಿನಿಧಿಗಳಿದ್ದಂಥವ್ರು, Koppad sir, please Koppad sir ಬರಬೇಕು ವೇದಿಕೆಗೆ, ಸನ್ಮಾನಿಸಬೇಕು ಇವರನ್ನ. ಹಿರಿಯರು ತಾವು ಬೇಗನೆ ಬರ್ಬೇಕು ಈ ಕಡೆ. ಆಮೇಲೆ ಬಿಜಾಪುರ್, ಬಾಗಲಕೋಟ್, ಕಾರವಾರ, ಚಿಕ್ಕೋಡಿ, ಆನಂತರ ಬೆಳಗಾವಿ ಜಿಲ್ಲಾ ನೋಡಲ್ಸ್ ಯಾರಿದ್ದೀರಿ, ಮುಂದಾಳತ್ವದಲ್ಲಿ ಇದ್ದಿರ್ತಕ್ಕಂಥವ್ರು ಪ್ಲೀಸ್ ವೇದಿಕೆಗೆ ಬರಬೇಕು. ವೇದಿಕೆಗೆ ಬಂದು ಮೇಡಮ್ಗಳು ಕೂಡ ಬರಬೇಕು, ಬಂದು ಸನ್ಮಾನಿಸ್ಬೇಕಂತ ಹೇಳಿ ತಿಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಬರಬೇಕು ಮೇಡಮ್ಗಳು ಕೂಡ.
ನಿವೃತ್ತರಾಗ್ತಾ ಇರುವಂತಹ ಶ್ರೀಯುತ BS Siddareddy sir ಅವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಲಗಾನ್ ಗ್ರಾಮದಲ್ಲಿ ಜನಿಸಿ, ಅಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿ, ಹೈಸ್ಕೂಲ್ ಶಿಕ್ಷಣವನ್ನು ಬಸವನ ಬಾಗೇವಾಡಿಯ ಮಸೀದಿಯಲ್ಲಿ, BA ಪದವಿಯನ್ನ ಮುಧೋಳ SLM ಕಾಲೇಜಲ್ಲಿ, MA ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದು ಸತತ 34 ವರ್ಷಗಳಿಂದ RMG college ಮುಧೋಳದಲ್ಲಿ ಅವರು ಸೇವೆಯನ್ನು ಸಲ್ಲಿಸಿ ದಿನಾಂಕ 37/2022ರಂದು ನಿವೃತ್ತರಾಗಿದ್ದಾರೆ. ಅದೇ ರೀತಿಯಾಗಿ ಇನ್ನೋರ್ವ ಉಪನ್ಯಾಸಕರಾಗಿರುವಂತಹ ಶ್ರೀಯುತ ಶ್ರೀ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಿಕ್ಕೋತಿ ಗ್ರಾಮದಲ್ಲಿ ಜನಿಸಿರುವಂತಹ ಶ್ರೀಪಾದ ಹೆಗ್ಡೆಯವರು ತಮ್ಮ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಪದವಿ ಶಿಕ್ಷಣವನ್ನು ಯಲ್ಲಾಪುರದಲ್ಲಿ ಪೂರೈಸಿ MA BA ಪದವಿಯನ್ನು ಪಡೆದು ಯಲ್ಲಾಪುರ ತಾಲೂಕಿನಲ್ಲೇ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನ್ಯಾಸಕರಾಗಿ ವೃತ್ತಿ ಆರಂಭಿಸಿ ಹಿರಿಯ ಉಪನ್ಯಾಸಕರಾಗಿ, ಪ್ರಭಾರ ಪ್ರಾಚಾರ್ಯರಾಗಿ, ರಾಜ್ಯಶಾಸ್ತ್ರ ವಿಷಯದ ಸಂಪನ್ಮೂಲ ವ್ಯಕ್ತಿಯಾಗಿ ಈ ಯಲ್ಲಾಪುರ ತಾಲೂಕಿನಲ್ಲಿ ತಮ್ಮ ಸಂಪೂರ್ಣ ಸೇವೆಯನ್ನ ಮುಗಿಸಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಶ್ರೀಯುತ ಹನುಮಂತ್ ಸೋಮನ್ ಗೋಟ್ಯಾಳ್ ಅವರು, ಇವರು ಅಂಕುಟಗಿ, ಇಂಡಿ ತಾಲೂಕಿನ ಅಂಕುಟಗಿಯಲ್ಲಿ ಜನಿಸಿದಂಥವರು. ಸತತವಾಗಿ 28 ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಮೊದಲು ಪ್ರೌಢಶಾಲಾ ಶಿಕ್ಷಕರಾಗಿ 4 ವರ್ಷ ಸರ್ಕಾರಿ ಪ್ರೌಢಶಾಲೆ ಮನಸಾವಗಿಯಲ್ಲಿ, ಶಿಕ್ಷಣ ಸಂಯೋಜಕರಾಗಿ BO ಕಚೇರಿ ಇಂಡಿಯಲ್ಲಿ ಹಾಗೂ ಉಪನ್ಯಾಸಕರಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು HMದಲ್ಲಿ ಸತತವಾಗಿ 19 ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಆಫೀಸ್ ಸೇರಿರ್ತಕ್ಕಂಥ ಶ್ರೀಯುತ ಶ್ರೀಶೈಲ ಬಿ ಅವರು ಬಾಗಲಕೋಟೆ ಜಿಲ್ಲೆಯ ಕಲಾಪುರ ಗ್ರಾಮದಲ್ಲಿ ಜನವರಿ 2, 1966ರಲ್ಲಿ ಜನಿಸಿದ್ದಾರೆ. ಪ್ರಾಥಮಿಕ ಶಿಕ್ಷಣವನ್ನ ಕಲಾಪುರದಲ್ಲಿ ಮುಗಿಸಿ ಪ್ರೌಢಶಾಲಾ ಶಿಕ್ಷಣವನ್ನು ಹಾವೇರಿಯಲ್ಲಿ, PUC ಶಿಕ್ಷಣವನ್ನು ಹಾವೇರಿಯಲ್ಲಿ, BA ಪದವಿಯನ್ನು ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ, B.Ed ಪದವಿಯನ್ನು ಕುಮಾರೇಶ್ವರ ಶಿಕ್ಷಣ ಮಹಾವಿದ್ಯಾಲಯ ಹಾನಗಲ್ದಲ್ಲಿ, MA ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಪಡೆದು 1991ರಿಂದ 97ರವರೆಗೆ ಅರೆಕಾಲಿಕ ಉಪನ್ಯಾಸಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೀಳಗಿಯಲ್ಲಿ, 1997ರಿಂದ 2003ರವರೆಗೆ RGS ಪದವಿ ಕಾಲೇಜಲ್ಲಿ, ರಬಕವಿಯ RGS ಪದವಿ ಕಾಲೇಜಲ್ಲಿ ಪ್ರಾಚಾರ್ಯರಾಗಿ, 2003ರಿಂದ ಇಲ್ಲಿಯವರೆಗೆ ಅವರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೀಳಗಿಯಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ, ಸದ್ಯ ಈಗ ಬ್ಯಾಡಗಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಪ್ರಾಚಾರ್ಯ, ಪ್ರಭಾರ ಪ್ರಾಚಾರ್ಯರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಸನ್ಮಾನ ಪಡಿತಾ ಇರ್ತಕ್ಕಂಥ ಇನ್ನೋರ್ವ ಉಪನ್ಯಾಸಕರು, ಸಹನಶೀಲರು, ಕಳೆದ ವರ್ಷ ನಮ್ಮ ಈ ರಾಜ್ಯಶಾಸ್ತ್ರ ವಿಷಯದ ಮೌಲ್ಯಮಾಪನ ಕೇಂದ್ರದ ಮುಖ್ಯ ಮೌಲ್ಯಮಾಪಕರಾಗಿರುವಂತಹ ಶ್ರೀಯುತ BI Badiger sir ಅವರು. ಅವರು 1965ರಲ್ಲಿ ಹುಣಸೂರು ತಾಲೂಕಿನ ಇಟ್ಟಂಗಿ ಗ್ರಾಮದಲ್ಲಿ ಜನಿಸಿದಂಥವರು. ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನು ಕೂಡಲಸಂಗಮದ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ, ಪದವಿ ಶಿಕ್ಷಣವನ್ನ ಬಂಡಾರಿ ಕಾಲೇಜ್ ಗೋಲ್ಗುಂಡದಲ್ಲಿ, MA ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದು ಸುಮಾರು 13 ವರ್ಷಗಳ ಕಾಲ ಕೂಡಲಸಂಗಮದ ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜಲ್ಲಿ ಪ್ರಾಚಾರ್ಯರಾಗಿ ಕೆಲಸ ಮಾಡಿದ್ದಾರೆ. ಸದ್ಯ RNG college ಮುಧೋಳದಲ್ಲಿ ಅವರು ಉಪನ್ಯಾಸಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ವೇದಿಕೆ ಮೇಲೆ ಸನ್ಮಾನಿಸಲ್ಪಟ್ಟಿರುವಂತಹ ಇನ್ನೋರ್ವ ಉಪನ್ಯಾಸಕಿಯಾಗಿರುವಂತಹ ಶ್ರೀಮತಿ ಜಯಲಕ್ಷ್ಮಿ ಶಾಂತಪ್ಪ ಬಂಗಾರ ಅವರು 1965 ಆಗಸ್ಟ್ 24ರಂದು ರಾಯಚೂರು ಜಿಲ್ಲೆಯ ಮುದಗಲ್ದಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನ ಮುದಗಲ್ನಲ್ಲೇ ಪೂರೈಸಿದ್ದಾರೆ. BA ಪದವಿಯನ್ನ ಇಳಕಲ್ನ SVM ಕಾಲೇಜಲ್ಲಿ ಪೂರೈಸಿ MA ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದು 1992ರಿಂದ 2012ರವರೆಗೆ ಇಳಕಲ್ಲಿನ ಶ್ರೀ ವಿಜಯಮಹಾಂತೇಶ್ ಮಹಿಳಾ ಮಹಾವಿದ್ಯಾಲಯದಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. 2011ರಿಂದ ಇಲ್ಲಿವರೆಗೆ ಸುಮಾರು 13 ವರ್ಷಗಳ ಕಾಲ ವಿಜಯಮಹಾಂತೇಶ್ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಅವರು ಸೇವೆಯನ್ನು ಸಲ್ಲಿಸಿ 24 ಆಗಸ್ಟ್ 2022ರಂದು ಅವರು ನಿವೃತ್ತರಾಗಿದ್ದಾರೆ. ಅವರು ಅತ್ಯಂತ ಸಂತೃಪ್ತವಾಗಿರ್ತಕ್ಕಂಥ ಕುಟುಂಬ ಜೀವನವನ್ನ ಇವತ್ತು ನಿರ್ವಹಿಸ್ತಾ ಇರತಕ್ಕಂಥದ್ದು ಬಹಳಷ್ಟು ಹೆಮ್ಮೆಯ ವಿಷಯ. ಇನ್ನೋರ್ವ ಸನ್ಮಾನ ಪಟ್ಟಿರ್ತಕ್ಕಂಥ ಶ್ರೀಯುತ ಹಬೀಬುಲ್ಲಾ ಎಚ್ ಸುಂದರ್ ಅವರು. ಅವರು 1966ರಲ್ಲಿ ಮುದಗಲ್ನಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಿಡಿಗೇರದಲ್ಲಿ, ಪ್ರೌಢ ಶಿಕ್ಷಣವನ್ನ ಗವಿಸಿದ್ದೇಶ್ವರ ಪ್ರೌಢಶಾಲೆ ಕೊಪ್ಪಳದಲ್ಲಿ, BA ಪದವಿಯನ್ನ ಇಳಕಲ್ SVM ಕಾಲೇಜಲ್ಲಿ, ಸ್ನಾತಕೋತ್ತರ ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದು ಬೆಳಗಾವಿ ಜಿಲ್ಲೆಯ ತುಳಸಿ ಮತ್ತು ರಾಯಬಾಗದಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಸದ್ಯ SMS Kamini ಪದವಿ ಪೂರ್ವ ಕಾಲೇಜಲ್ಲಿ ಪ್ರಾಚಾರ್ಯರಾಗಿ ಹಾಗೂ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಎಲ್ಲ ಮಹನೀಯರಿಗೂ ಕೂಡ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಮಹನೀಯರಿಗೂ ಕೂಡ ಒಂದು ಉತ್ತಮವಾದಂತಹ ಆಯುರಾರೋಗ್ಯವನ್ನ, ಸಿರಿ ಸಂಪತ್ತವನ್ನ, ಅವರ ನಿವೃತ್ತಿ ಜೀವನವನ್ನ ಅತ್ಯಂತ ಸುಗಮವಾಗಿ ಕಳೆಯುವಂತ ದೇವರು ಆಶೀರ್ವದಿಸಲಿ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತಾ ಇದ್ದೇನೆ.
Thank you sir. ಐದು ಜಿಲ್ಲೆಯ ಎಲ್ಲರಿಗೂ ಕೂಡ ಸನ್ಮಾನಿಸಿದ್ದಕ್ಕಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ಸನ್ಮಾನಿತರು ಮುಂದೆ ತಮ್ಮ ಸಮಾಜ ಸೇವೆಯನ್ನ, ರಾಜ್ಯಶಾಸ್ತ್ರದ ಸೇವೆಯನ್ನ, ರಾಷ್ಟ್ರದ ಸೇವೆಯನ್ನ ಇದೇ ರೀತಿಯಾಗಿ ಮುಂದುವರಿಸ್ರಿ ಅಂತ ಹೇಳಿ ತಿಳ್ಕೊಂಡು ಕೇಳ್ತಾ, ಈಗ ಸಮಯದ ಸಂದಿಗ್ಧತೆ ಇರೋದ್ರಿಂದ ನಮ್ಮ ಈ ಕ್ಯಾಂಪ್ ಆಫೀಸರ್ಗಳಿಗೆ ಸನ್ಮಾನ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕ ಮುಖ್ಯವಾಗಿ ಚಿಕ್ಕೋಡಿ ಮತ್ತು ಬೆಳಗಾವಿ DDPUಗಳನ್ನು ನಾವು ಇನ್ವೈಟ್ ಮಾಡಿದ್ದೀವಿ. ಬಟ್ ಅನಿವಾರ್ಯ ಕಾರಣದಿಂದ ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಈಗ ಮೊದಲನೇದಾಗಿ ಈ ಕ್ಯಾಂಪದಲ್ಲಿ ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಕೆರೂರ್ ಮೇಡಮ್ ಅವರು.